ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರಸ್ತೆ ನಿರ್ಮಾಣ ಹೆಸರಲ್ಲಿ ರೈತರಿಗೆ ವಂಚನೆ ಆರೋಪ. ರಾಯಚೂರು ಜಿಲ್ಲೆಯ ರೈತರಿಗೆ ಬರ ಪರಿಹಾರ ಸಮರ್ಪಕ ನಿರ್ವಹಣೆಯಲ್ಲಿ ಅಧಿಕಾರಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾಧ್ಯಕ್ಷ ನರಸಿಂಹ ನಾಯಕ್ ಅವರು ಹೇಳಿದ್ದಾರೆ. ಅವರು ಇಂದು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಕೇವಲ ಬೆರಳೆಣಿಕೆಯಷ್ಟು ರೈತರಿಗೆ ನೀಡಿ ಅಧಿಕಾರಿಗಳು ನಿದ್ರೆಗೆ ಜಾರಿದ್ದಾರೆ ಅಂತ ಆರೋಪಿಸಿದರು. ಜಿಲ್ಲೆಯಲ್ಲಿ ಹೊಸದಾಗಿ ಏತ ನೀರಾವರಿ ಯೋಜನೆ ಆರಂಭಿಸಬೇಕು. ಜಿಲ್ಲೆಯಲ್ಲಿ ತುಂಗಭದ್ರಾ ನದಿಯಿಂದ ಮತ್ತು ಕಾಲುವೆಯಿಂದ ಕೆರೆಗಳನ್ನು ತುಂಬಿಸಬೇಕು. ನಬಾರ್ಡ್ದಿಂದ ರೈತರಿಗೆ ನೀಡುವ ಸಾಲದ ಮಿತಿಯನ್ನ ಹೆಚ್ಚಳ ಮಾಡಬೇಕು ಎಂದರು. ಕೆಪಿಟಿಸಿಎಲ್ನಿಂದ ರೈತರ ಪಂಪ್ಸೆಟ್ಗಳಿಗೆ ಅಳವಡಿಸುವ ವಿದ್ಯುತ್ ಪರಿವರ್ತಕಗಳಿಗೆ ರೈತರಿಗೆ ಲಕ್ಷಗಟ್ಟಲೆ ಹಣ ನೀಡಲು ಷರತ್ತು ಹಾಕಿರುವುದನ್ನು ರದ್ದುಗೊಳಿಸಬೇಕು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ಕಳೆದ ವರ್ಷ ಮುಂಗಾರು ವೈಫಲ್ಯದಿಂದ ರೈತರು ತೀವ್ರ ಆರ್ಥಿಕ ಸಂಕಷ್ಟಕ್ಕೆ ಗುರಿಯಾಗಿದ್ದು, ಆದ್ದರಿಂದ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ. ನಂತರ ರೈತ ವೆಂಕಟೇಶ್ ಮಾತನಾಡಿ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ರೈತರಿಗೆ ರಸ್ತೆ ನಿರ್ಮಾಣ ಹೆಸರಿನಲ್ಲಿ ವಂಚನೆ ಮಾಡಿದೆ ಅಂತ ಆರೋಪಿಸಿದರು. ಗುರ್ಜಾಪುರ ಗ್ರಾಮದಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣಕ್ಕೆ ರೈತರಿಂದ ಜಾಮೀನು ಪಡೆದುಕೊಂಡು ರೈತರಿಗೆ ತೀವ್ರ ಅನ್ಯಾಯ ಮಾಡಿದ್ದಾರೆ ಅಂತ ಆರೋಪಿಸಿದರು. ಹೆದ್ದಾರಿ ನಿರ್ಮಾಣಕ್ಕೆ ರೈತರಿಂದ ಜಮೀನು ಪಡೆಯುವ ಸಂದರ್ಭದಲ್ಲಿ ರೈತರು ತಮ್ಮ ಹೊಲಗಳಿಗೆ ತೆರಳಲು ರಸ್ತೆ ನಿರ್ಮಾಣ ಮಾಡಿಸಿಕೊಡುವುದಾಗಿ ಭರವಸೆ ನೀಡಿದರು. ಆದರೆ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣ ನಂತರ ರಸ್ತೆ ನಿರ್ಮಾಣ ಮಾಡುವಂತೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಪ್ರಯೋಜನವಾಗಿಲ್ಲ. ಹೊಲಗಳಿಗೆ ರಸ್ತೆ ಇಲ್ಲದ ಕಾರಣ ಗೊಬ್ಬರ ಮತ್ತು ಕ್ರಿಮಿನಾಶಕಗಳ ಸಿಂಪಡಣೆಗೆ ರೈತರು ತೀವ್ರ ತೊಂದರೆ ಅನುಭವಿಸ್ತಾ ಇದ್ದಾರೆ ಅಂತ ಆರೋಪಿಸಿದರು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ರೈತರಿಗೆ ತೀವ್ರ ವಂಚನೆ ಅನ್ಯಾಯ ಮಾಡಿದ್ದಾರೆ. ಈ ಕೂಡಲೇ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ರೈತರ ಹೊಲಗಳಿಗೆ ತೆರಳಲು ಅನುವು ಮಾಡಿಕೊಡಬೇಕು ಅಂತ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಧರ್ಮರೆಡ್ಡಿ, ಈರಣ್ಣ ಮಲ್ಲನಗೌಡ, ಗೋವಿಂದ ನಾಯಕ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವರದಿ ವೀರನಗೌಡ ಗಾರಲದಿನ್ನಿ.
ನಾರದಗಡ್ಡೆ ಚನ್ನಬಸವೇಶ್ವರ ಸಂಸ್ಥಾನ ಮಠ ಒಂದು ಪವಿತ್ರವಾದ ಮಠ. ಕೃಷ್ಣಾ ನದಿಯ ಐಲೇಟಿನ ಒಂದು ದಂಡಿಗಿರುವ ನಾರದಗಡ್ಡೆ ಮಠಕ್ಕೆ ಇದುವರೆಗೆ ಯಾರು ಅಧಿಕಾರಿಗಳು ಬರಲಿಲ್ಲ. ಸಾಕಾದಷ್ಟು ಮೂರು ಲಕ್ಷ ಐವತ್ತು ಸಾವಿರ ಕ್ಯೂಸೆಕ್ ನೀರು ನದಿ ಹರಿಯಕತ್ತತ್ತ, ಒಳಗಲ್ಲಿ ಎಲ್ಲ ಮುಳುಗಿ ಇದಾಗಕತ್ತವ.
ನೀರು ಹೊಲಗಳೆಲ್ಲ
ಆದರೂ ಇದುವರೆಗೆ ಆಂಧ್ರ ಕೊಟ್ಟ ಸರ್ಕಾರ ರೊಕ್ಕನ್ನು ದುಡ್ಡನ್ನು ಇದುವರೆಗೆ ಸೇತುವೆಯನ್ನು ಯಾವುದೂ ಮಾಡಲಿಲ್ಲ. ಆದ ಕಾರಣದಿಂದ ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಮಾನ್ಯ ಜಿಲ್ಲಾಧಿಕಾರಿಗಳಾಗಲಿ ಅತಿ ಶೀಘ್ರದಲ್ಲಿ ಆಂಧ್ರ ಕೊಟ್ಟಂಥ ಸರ್ಕಾರ ದುಡ್ಡನ್ನು ದುರುಪಯೋಗ ಮಾಡ್ಯಾರ. ಆದ ಕಾರಣದಿಂದ ಅತಿ ಶೀಘ್ರದಲ್ಲಿ ಅದು ಏನೈತೆ ಆ ಲೆಕ್ಕದ ಪ್ರಕಾರ ನಾರದಗಡ್ಡಿಗೆ ಸೇತುವೆಯನ್ನು ಕಟ್ಟಿಕೊಳ್ಳಬೇಕಾಗಿ ಮನವಿ ಮಾಡಿಕೊಳ್ಳುತ್ತೇನೆ. ಧರ್ಮಾರೆಡ್ಡಿ.
ದಾರಿ ಇಲ್ಲ ರೈತರಿಗೆ, ನೂರಾರು ಮಂದಿ ರೈತರಿಗೆ ಹೊಲಗಳಿಗೆ ದಾರಿ ಇಲ್ಲ.
ಹೇಳ್ರಿ.
ಇವತ್ತು ಭಾರತ್ ಮಾಲ್ ಯೋಜನೆ ಅಂತೇಳಿ ರಾಷ್ಟ್ರೀಯ ರಾಷ್ಟ್ರೀಯ ಈಗ ಸಿಕ್ಸ್ ವೇ ದಾರಿ ಇವತ್ತು ಮಾಡ್ಲಕತ್ತಾರ. ಇವತ್ತು ಅವತ್ತಿನ ದಿವಸ ರೈತರಿಗೆ ಅಧಿಕಾರಿಗಳು ಏನು ಹೇಳಿದ್ರು, ಗುಲ್ಬ ಯಾದಗಿರಿಯಲ್ಲಿ ಮೀಟಿಂಗ್ ಮಾಡಿದ ದಿನ ಸಿಕ್ಸ್ ವೇ ಆದಮೇಲೆ ಪ್ರತಿ ರೈತರಿಗೆ ಆ ಕಡೆ ಇಪ್ಪತ್ತು ಫೀಟ್, ಈ ಕಡೆ ಇಪ್ಪತ್ತು ಫೀಟ್ ದಾರಿ, ಸರ್ವಿಸ್ ದಾರಿಯನ್ನು ಕೊಡ್ತು ಅಂತ ಹೇಳಿದರು. ಆದರೆ ಇವತ್ತು ಯಾ ಈ ದಾರಿಲ್ಲ. ಆ ಕಡೆ ಇದ್ದ ಹೊಲಗಳಿಗೆ ಈ ಕಡೆ ಏರಾಗೆ ಹೋಗೋಕ್ಕಿಲ್ಲ, ಈ ಕಡೆ ಇದ್ದ ಹೊಲಗಳಿಗೆ ಆ ಕಡೆ ಹೋಗೋಕ್ಕಿಲ್ಲ. ರೈತರು ಭಾಳ ಮಂದಿ ಬಿತ್ತನೆ ಮಾಡ್ಲಾರ್ದನ ಹಂಗೆ ಇಟ್ಟಿದ್ದಾರೆ. ಅದು ಭೂಮಿಗೆ ಬೆಳೆಗೆ ನಷ್ಟ ಪರಿಹಾರ ಯಾರು ಕೊಡ್ತಾರೆ? ಅದಕ್ಕೆ ಜಿಲ್ಲಾಧಿಕಾರಿಗಳ ಮನವಿ, ಇದನ್ನು ಗಮನಕ್ಕೆ ಇದರಲ್ಲಿ ಇದಕ್ಕೆ ತಾವು ಬಂದು ನೋಡ್ಕೋಬೇಕಂತೇಳಿ ಮನವಿ ತಮ್ಮಲ್ಲಿ ವಿನಂತಿ. ಯಾರುಗಳು ಅವತ್ತು ಹೇಳಿದ್ರು, ಆ ಕಡೆ ಇಪ್ಪತ್ತು ಫೀಟ್ ದಾರಿ ಕೊಡಿ, ಈ ಕಡೆ ಇಪ್ಪತ್ತು ಫೀಟ್ ದಾರಿ ಕೊಡ್ತೀವಿ ಸರ್ವಿಸ್ ಎರಡು ಭಾಗಕ್ಕೆ, ನಿಮ್ಗೆ ಯಾರಿಗೆ ರೈತರು ತೊಂದರೆ ಆಗಂಗಿಲ್ಲ, ನಿಮ್ಗೆ ಯಾರಿಗೆ ಎಲ್ಲ ಕೊಡ್ತೀವಿ ಅಂತೇಳಿ ಹೇಳಿದರು. ಆದರೆ ಇದು ಇದುವರೆಗೆ ಇವತ್ತು ದಾರಿ ಹೋಗ್ಲಿಕ್ಕೆ ದಾರಿ ಇಲ್ಲ. ಈ ಕಡೆ ಹೋದವನಿಗೆ ಆ ಕಡೆ ಇಲ್ಲ, ಆ ಕಡೆ ಹೋದವನಿಗೆ ಇವತ್ತು ಈ ಕಡೆ ಇಲ್ಲ. ಇವತ್ತು ಅದಕ್ಕೆ ಇವಾಗ ಬಿತ್ತನೆ ಆರಂಭ ಆಗ್ಯದ, ಬಿತ್ತಿದ್ದೀವಿ. ಕೆಲವು ಮಂದಿ ಬಿತ್ತ್ಯಾರ, ಕೆಲವು ಮಂದಿ ಬಿತ್ತಿಲ್ಲ. ಭಾಳ ಮಂದಿ ನಷ್ಟ ಆಗಕತ್ತದ. ಇದು ಹೊರಗಡೆ ಹೋಗಾಕ ಹೆಂಗೆ ಮಾಡ್ಬೇಕಂದ್ರೆ ಇದಕ್ಕೆ ಜಿಲ್ಲಾಧಿಕಾರಿಗೆ ನಮ್ಮ ಮನವಿ ಏನಂದರೆ, ಇದನ್ನು ಶೀಘ್ರವೇ ಪರಿಹಾರ ಕೊಂಡು ಇದು ದಾರಿ ರಸ್ತೆ ರಸ್ತೆಯನ್ನು ಸಹಕರಿಸ್ಬೇಕಂತ, ರಸ್ತೆ ಮಾಡಿಸಿ ಸಹಕರಿಸ್ಬೇಕಂತ ಮನವಿ.
ತಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇ ನಮ್ಮ ಹೆಸರು ವೆಂಕಟೇಶ್ ಗುರ್ಜಾಪುರ್.